ಒಂದಾನೊಂದು ಕಾಲದಲ್ಲಿ ರಾಮಯ್ಯ ಎಂಬ ಒಬ್ಬ ಹಳ್ಳಿಯ ಮಾನವನಿದ್ದನು. ಅವನು ಒಂದು ಅರಣ್ಯದಲ್ಲಿ ಗ್ರಾಮದ ಹೊರವಲಯದಲ್ಲಿ ತಮ್ಮ ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದ. ಮಕ್ಕಳೂ ಇಲ್ಲ, ಬಂಧು ಬಳಗವೂ ಇಲ್ಲ. ಆದರೆ ಅವನಿಗೆ ಬಾಳಲ್ಲಿ ತುಂಬಾ ಪ್ರೀತಿಯ ಸಂಗಾತಿಯೊಬ್ಬನಿದ್ದ. ಅದು ಒಂದು ಹಸಿರುಗಿಳಿ. ಆ ಗಿಳಿಯನ್ನು ರಾಮಯ್ಯ ಮರದಿಂದ ಬಿದ್ದು ಗಾಯಗೊಂಡಿದ್ದಾಗ ಔಷಧಿ ಹಚ್ಚಿ ಸದಾ ಅಳುವ ಗಿಳಿಯನ್ನು ಮನೆಗೆ ತಂದು ಜ್ಞಾನದ ಬಗೆಯನ್ನು ಕಲಿಸಿದ್ದ. ದಿನಗಳು ಹಬ್ಬದಂತಾಗಿದ್ದವು. ಗಿಳಿ ಸಾಯಂಕಾಲದ ಸಮಯದಲ್ಲಿ "ಐ ರಾಮಯ್ಯ, ನೀನು ಒಳ್ಳೆಯವನು" ಎಂದು ಹೇಳುತ್ತಿದ್ದಾಗ ರಾಮಯ್ಯನ ಹೃದಯ ಸಂತೋಷದಿಂದ ತುಂಬುತ್ತಿತ್ತು. ಒಂದು ದಿನ ಗಿಳಿಯನ್ನು ಬಿಟ್ಟುಬಿಡಬೇಕೆಂದು ರಾಮಯ್ಯನಿಗೆ ಅನಿಸಿದುದರಿಂದ ಅವನು ಪಂಜರದ ಬಾಗಿಲು ತೆರೆಯಲು ನಿರ್ಧರಿಸಿದ. ಆದರೆ ಗಿಳಿ ಹಾರಲೇ ಇಲ್ಲ. ಅದನ್ನು ನೋಡಿದ ರಾಮಯ್ಯ ಆಶ್ಚರ್ಯಪಟ್ಟು, "ಗಿಳಿ, ನೀನೂ ಹಾರಬೇಕಲ್ಲ" ಎಂದ. ಆಗ ಗಿಳಿ ಉತ್ತರಿಸಿತು, "ನೀನು ನನ್ನ ಜೀವನ ಉಳಿಸಿದ್ದೆ. ನಿನ್ನ ಪ್ರೀತಿಯ ಬಲದಿಂದಲೇ ನಾನು ಬದುಕಿದ್ದೇನೆ. ನಿನ್ನ ಜೊತೆಯಿರುವ ಶಾಂತಿ ಅರಣ್ಯದ ಸ್ವಾತಂತ್ರ್ಯಕ್ಕಿಂತ ಮಿಗಿಲದು." ಆ ಮಾತು ಕೇಳಿ ರಾಮಯ್ಯನ ಕಣ್ಣು ನೀರಾಯಿತು. ಅವನು ಅರ್ಥಮಾಡಿಕೊಂಡನು, ನಿಜವಾದ ಸ್ನೇಹದಲ್ಲಿ ಬಲವಂತವಿಲ್ಲ, ಬಂಧನವಿಲ್ಲ, ಪ್ರೀತಿ ಮತ್ತು ಭರವಸೆಯ ಮೂಲಕ ಬದುಕು ಬೆರೆಯಬಹುದು. ಆ ದಿನದಿಂದ ಗಿಳಿ ಮತ್ತು ರಾಮಯ್ಯ ಮತ್ತಷ್ಟು ಆತ್ಮೀಯರಾದರು. ರಾಮಯ್ಯ ಗಿಳಿಗೆ ಹೊಸ ಹತ್ತಿ ಬಟ್ಟೆ ತಂದು ಕೊಟ್ಟು ಹೊಸ ಪಂಜರ ತಯಾರಿಸಿದ. ಗಿಳಿ ಪ್ರತಿದಿನ "ನೀನು ಒಳ್ಳೆಯವನು" ಎನ್ನುವುದನ್ನು ಮರೆಯಲಿಲ್ಲ. ನೀತಿ, ಸ್ನೇಹ ಮತ್ತು ಕೃತಜ್ಞತೆ ಯಾವ ಪ್ರಾಣಿಗಳ ನಡುವೆಯಾದರೂ ಪ್ರಬಲವಾಗಿರಬಹುದು.